ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಬೆಳಗ್ಗೆ ಇಷ್ಟೆಲ್ಲ ದುಡ್ಡು ತೋರಿಸ್ತಾ ಇದ್ದೀರಾ, ಏನಾಯಿತು, ಲ್ಯಾಟ್ರಿ ಗಿಟ್ರಿ ಹೊಡೀತಾ ನಿಮಗೆ ಅಂತ ಹೇಳಿದರೆ, ಹೌದು, ಒಂಥರ ಲ್ಯಾಟ್ರಿ ಹೊಡೆದಂಗೆ ಆಗಿದೆ ನನಗೆ. ಯಾಕಪ್ಪ ಇಷ್ಟು ದುಡ್ಡು ಅಂತ ಕೇಳ್ತಾ ಇದ್ದೀರಾ? ನನಗೂ ಕೂಡ ಕನ್ಫ್ಯೂಸ್ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಇಷ್ಟು ದುಡ್ಡು ಹೇಗೆ ಬಂತು ಅಂತಲೂ ನನಗೆ ಅರ್ಥ ಆಗ್ತಲ್ಲ. ಏನಾದರೂ ಎಕ್ಸ್ಟ್ರಾ ಏನಾದರೂ ನನಗೆ ಹಾಕ್ಬಿಟ್ಟಿದ್ದೀರಾ ಬೇರೆ ಅಕೌಂಟ್ಗೆ ಹೋಗಿ ಅನಿಸ್ತಾ ಇದೆ. ನಾನು ಕೂಡ ತುಂಬ ಯೋಚನೆ ಮಾಡಿದೆ. ಅದಾದಮೇಲೆ ಗೊತ್ತಾಯಿತು ಇದು ಗೃಹಲಕ್ಷ್ಮಿದು ಹಣ ನನಗೆ ಬಂದಿರೋದು ಅಂತ. ಗೃಹಲಕ್ಷ್ಮಿಯಿಂದ ಹಣ ಬರುತ್ತಲ್ಲ, ಆ ಹಣ ನನಗೆ ಇಷ್ಟು ಈ ತಿಂಗಳು ಇಷ್ಟು ಬಂದಿದೆ, ಯಾಕೆ ಏನು ಅಂತ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ತಾ ಇದೆಯಾ? ನಮಗೆ ಒಂದು ತಿಂಗಳು ಬರೋದೇ ಡೌಟ್ ಆಗೋಗಿದೆ. ಅದರಲ್ಲಿ ಏನು ಸಿಸ್ಟರ್ ನಿಮಗೆ ಇಷ್ಟೆಲ್ಲ ಹಣ ಬಂದ್ಬಿಟ್ಟಿದೆ, ಏನಾದರೂ ಬೇರೆ ಅಮೌಂಟ್ ಯಾವುದಾದ್ರೂ ಬಂದಿದೆಯಾ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ ಸಿಸ್ಟರ್, ನಾನು ಕೂಡ ತುಂಬ ಯೋಚನೆ ಮಾಡಿದೆ. ಮಾಡಾದ್ಮೇಲೆ ಹೋಗಿ ಚೆಕ್ ಮಾಡಿದೆ, ಯಾವ್ದ್ಯಾವುದು ಏನು ಅಂತೆಲ್ಲ ಚೆಕ್ ಮಾಡಿದೆ. ಚೆಕ್ ಮಾಡಿದಾಗ ಗೊತ್ತಾಯಿತು ನನಗೆ ಇದು ಗೃಹಲಕ್ಷ್ಮಿ ಹಣನೇ ಅಂತ. ಯಾಕೆಂದರೆ ನಂದು ಸ್ವಲ್ಪ ದಿನದಿಂದ ಹಣ ಬರ್ತಾ ಇರಲಿಲ್ಲ, ಏನೋ ಪ್ರಾಬ್ಲಮ್ ಆಗೋಗಿ ಹಣ ಬರ್ತಾ ಇರಲಿಲ್ಲ ನನ್ನ ಅಕೌಂಟಿಗೆ. ಹಾಗಾಗಿ ನಾನು ಒಂದು ತಿಂಗಳು ನೋಡಿದೆ, 2 ತಿಂಗಳು ನೋಡಿದೆ, ಮತ್ತೆ ಏನು ಮಾಡಿದೆ, ಸರಿ ಆಯಿತು ಏನು ಮಾಡೋದ, ನಮಗೂ ಟೈಮ್ ಇರಲಿಲ್ಲ ಬ್ಯಾಂಕಿಗೆಲ್ಲ ಹೋಗಿ ವಿಚಾರಿಸೋಕ್ಕೋಸ್ಕರ, ಅದಕ್ಕೋಸ್ಕರ ಸರಿ ಆಯಿತು ಅಂತ ಬಿಟ್ಬಿಟ್ಟಿದ್ದೆ ನಾನು. ಒಂದು 4-5 ತಿಂಗಳೇ ಬಿಟ್ಟಿದ್ದೀನಿ, 5-6 ತಿಂಗಳೇ ಅನಿಸುತ್ತೆ, 5-6 ತಿಂಗಳೇ ಆಗೋಯ್ತು ಬಿಟ್ಟು. ಅದಾದಮೇಲೆ ನಾನು ಹೋಯ್ತಲ್ಲಪ್ಪ ಇವಾಗ ಅದೆಲ್ಲ ರೆಡಿ ಮಾಡಿಸ್ಬೇಕು ಅಂದರೆ ಹೋಗಿ ಚೆಕ್ ಮಾಡಿಸ್ಬೇಕು, ಅದೆಲ್ಲ ಏನೇನೋ ಮಾಡಿಸ್ಬೇಕು ಪ್ರೊಸೀಜರೆಲ್ಲ ಅಂತ ಹೇಳಿದ್ರೆ 1ರಿಂದ 3-4 ದಿನ ಬ್ಯಾಂಕಿಗೆ ಹೋಗಿ ತಿರುಗಬೇಕು. ಯಾಕೆಂದರೆ ನಾನು ಒಬ್ಬಳನ್ನೇ ಕಳಿಸಲ್ಲ ಹೊರಗಡೆ. ಹಾಗಾಗಿ ಹಸ್ಬೆಂಡ್ಗೂ ಕೂಡ ಅಷ್ಟು ರಜೆ ಸಿಗಲ್ಲ, ನಾನು ಸಿಗಲ್ಲ ಅವ್ರಿಗೆ, ರಜಾ ಹಾಕಲ್ಲ ಅವರು ಯಾವತ್ತೂ ಕೂಡ. ಹಾಗಾಗಿ ಅವರು ರಜಾ ಸಿಕ್ಕಿದಾಗ ನೋಡ್ಕೊಳೋದ, ಹೋಗಿ ಕೇಳೋದ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಸುಮ್ಮನೆ ಆಗಿಬಿಟ್ಟು ಅದಾಗ ಅದು ಬರುತ್ತೋ ಬರಲ್ವೋ, ಹೋಯಿತು ಇದು ಇಷ್ಟಕ್ಕೇ ಅಂದ್ಕೊಂಡಿದ್ದೆ. ಅದಾದಮೇಲೆ ನಾನು ಮೊನ್ನೆ ಹೋದೆ. ಮೊನ್ನೆ ಹೋದಾಗ ಏನಾಯಿತು ಅಂದರೆ, ಮೊನ್ನೆ ಹೋದಾಗ ಸುಮ್ಮನೆ ಹಾಗೆ ಚೆಕ್ ಮಾಡಿಸೋದ. ಅದರಲ್ಲಿ ಏನು ಗೊತ್ತಾ, ಅದರಲ್ಲಿ ಪಾಸ್ಬುಕ್ ಇಲ್ಲ, ಅಕೌಂಟ್ ನಂಬರ್ ಒಂದೇ ಇರೋದು, ATM card ಇಲ್ಲ, ಫೋನ್ಪೇ ಇಲ್ಲ, ಏನೂ ಇಲ್ಲ. ನಾನು ಕೊಟ್ಟಿರೋ ಇದರಲ್ಲಿ ಅಂದರೆ ನಾನು ಕೊಟ್ಟಿದ್ದು ಬೇರೆಯೇ, ಅವರು ದುಡ್ಡು ಹಾಕಿರೋದು ಬೇರೆದಕ್ಕೆ. ಹಾಗಾಗಿ ಆ ಥರ ಇದೆ ಅದು ಅಕೌಂಟು. ಅದಕ್ಕೋಸ್ಕರ ನಾನು ಏನಕ್ಕೆ ಚೆಕ್ ಮಾಡಿಸ್ಲಿ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಹಾಗೆಯೇ ಯಾವುದೋ ಒಂದು ಅಕೌಂಟ್ ಯಾವುದಕ್ಕೂ ಮಾಡಿಸಿದ್ದೆ, ಬಟ್ ಅದೇನು ಪಾಸ್ಬುಕ್ ಏನು ಇಸ್ಕೊಂಡಿರ್ಲಿಲ್ಲ. ಮಾಮೂಲಿ ಸಂಘ ಎಲ್ಲ ಇದೆಯಲ್ಲ, ಅದಕ್ಕೆ ನಾವು ಮಾಡಿಸಿರ್ತೀವಲ್ವ ಫಸ್ಟು, ಅದಕ್ಕೇನು ಪಾಸ್ಬುಕ್ ಏನು ಕೊಡಲ್ಲ ಅಲ್ವಾ. ಹಾಗಾಗಿ ಆ ಥರ ಸಂಘದ ಅಕೌಂಟಿಗೆ ಏನೋ ಬಂದಿದ್ದು ಇದು. ಆವಾಗ ನಾನು ಏನು ಮಾಡಿಸಿಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಅದಕ್ಕೂ ಕೂಡ ಪಾಸ್ಬುಕ್ಕು, ಫೋನ್ಪೇ, ಮೆಸೇಜ್ ಗಿಸೇಜ್ ಏನೂ ಬರ್ತಾ ಇರಲಿಲ್ಲ. ದುಡ್ಡು ಬರೋದು ಹೋಗೋದು ಏನೂ ಬರ್ತಾ ಇರಲಿಲ್ಲ. ಹಾಗಾಗಿ ನನಗೆ ಏನೂ ಗೊತ್ತಾಗಿಲ್ಲ. ಗೊತ್ತಾಗದೇ ಇರೋಕ್ಕೋಸ್ಕರ ನಾನು ಇಷ್ಟು ದಿನ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಮೊನ್ನೆ ಹೋಗ್ಬೇಕಾದ್ರೆ ನಾನು ಸರಿ ಚೆಕ್ ಮಾಡ್ಸೋದಾ, ಚೆಕ್ ಮಾಡ್ಸೋಕ್ಕೆ ಏನು ಒಂದು 20-30 ರೂಪಾಯಿ ತೊಗೋತಾರೆ, ಹೋದರೆ ಹೋಗಲಿ, ಸುಮ್ಮನೆ ಹಾಗೆ ಚೆಕ್ ಮಾಡ್ಸೋದ ಬನ್ನಿ ಅಂತ ಕರೆದೆ. ಕರೆದ್ಬಿಟ್ಟು ಹೋಗಿ ಚೆಕ್ ಮಾಡಿಸ್ದ ಮೇಲೆ ಅವ್ರು ಹೇಳಿದ್ದು ನೋಡಿ ಶಾಕ್ ಆಯ್ತು ನನಗೆ. ಇಷ್ಟು ಹಣ ಬಂದಿದೆಯಾ ನನಗೆ, ನಾನು ಯಾಕೆ ಚೆಕ್ ಮಾಡಿಸಿಲ್ಲ, ನಾನೆಲ್ಲೋ ಪ್ರಾಬ್ಲಮ್ ಆಗೋಗಿದೆ, ಹಣ ಬರಲ್ಲ ಅಂದ್ಕೊಂಡಲ್ಲ ನಾನು ಅಂತ ತುಂಬಾ ಖುಷಿ ಆಯಿತು. ಮತ್ತು ನಿಜ ನನ್ನ ಹೆಸರಲ್ಲಿ ಚೆಕ್ ಮಾಡಿ, ನನ್ನ ಹೆಸರಲ್ಲಿ ಚೆಕ್ ಮಾಡಿ ಅಂತಿದ್ದೀರಿ. ಹೌದು ಮ್ಯಾಮ್, ನಿಮ್ಮ ಹೆಸರಲ್ಲೇ ಚೆಕ್ ಮಾಡ್ತಾ ಇರೋದು ನೋಡಿ, ನೀವು ನಿಮ್ಮ ಆಧಾರ್ ನಂಬರೆಲ್ಲ ಹಾಕಿದ್ದೀನಿ ನಾನು, ಹಾಕ್ಬಿಟ್ಟು ಚೆಕ್ ಮಾಡಿದ್ದೀನಿ, ನಿಮ್ಮದೇ ಅದು ಅಮೌಂಟು ಅಂತ ಹೇಳಿದ್ರು. ನನಗೆ ಇಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಹೌದಾ ನಾನೆಲ್ಲೋ ಬರಲ್ಲ ಹೋಯಿತು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಇಷ್ಟು ಅಮೌಂಟ್ ಬರ್ತಾಯಿದೆ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಹೌದು ಪರವಾಗಿಲ್ಲ ಅಂದ್ಕೊಂಡು ಅದಾದಮೇಲೆ ಎಷ್ಟು ಬಂತು ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಇರಿ, ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ಬಂದಿದೆ ಅಂತ.
Offer.
ನನಗೆ ಖುಷಿ ಆಗ್ತಿತ್ತು, ನಿಜ ಇಷ್ಟು ಅಮೌಂಟ್ ಬಂದ್ಬಿಟ್ಟಿದೆಯಾ ಏನು ಅಂತೆಲ್ಲ ನಾನು ಹೇಗೇಗೋ ನಾನು ಕೌಂಟ್ ಮಾಡ್ತಾಯಿದ್ದೀನಿ. ಹೇಗೆ ನಾನು 5-6 ತಿಂಗಳಾಯಿತು ಅಂದ್ಕೊಂಡು ನಾನುವೇ ಕೌಂಟ್ ಮಾಡ್ತಾಯಿದ್ದೀನಿ. ಹೌದು ಎಲ್ಲರಿಗೂ ಬಂದಿದೆಯಾ ಇಷ್ಟೊಂದು ಅಮೌಂಟು ಅಂತ. ಆಮೇಲೆ ನನ್ನ ಫ್ರೆಂಡ್ಗೆಲ್ಲ ಕೇಳಿದೆ, ಅವರು ಕೂಡ 1 ತಿಂಗಳದ್ದು ಬಂದಿದೆ, 2 ತಿಂಗಳದ್ದು ಬಂದಿದೆ ಹಾಗೆಲ್ಲ ಹೇಳ್ತಾನೇ ಇದ್ದರು. ಹೇಳ್ತಾ ಇರ್ಬೇಕಾದ್ರೆ ನಂದು ಅಮೌಂಟು ಹೋಯಿತು, ನನ್ನ ಕೈಗೆ ಸಿಗಲ್ಲ ಈಗ ಅದೆಲ್ಲ ಅಂದ್ಕೊಂಡೇ ಇರ್ತಾಯಿದ್ದೆ. ಯಾವಾಗಲೂ ಬೇಜಾರು ಮಾಡ್ಕೋತಿದ್ದೆ. ಆ ಸುದ್ದಿ ಯಾವಾಗಾದರೂ ಕೇಳಿದ್ರೆ ಆ ಥರನೇ ಅನ್ಕೋತಾ ಇದ್ದೆ. ಆವಾಗ ನನಗೆ ಗೊತ್ತಾಯಿತು, ಹೌದು ನನಗೂ ಕೂಡ ಬಂದಿದೆ. ನೋಡಿ ಇಷ್ಟೇ ಅಲ್ಲ, ಇಲ್ಲೂ ಕೂಡ ಇದೆ ನೋಡಿ, ಇಲ್ಲೂ ಕೂಡ ಇದೆ. ಇದೆಲ್ಲ ಗೃಹಲಕ್ಷ್ಮಿ ಅಮೌಂಟೇ, ಸರಿನಾ? ಇಷ್ಟೆಲ್ಲ ಗೃಹಲಕ್ಷ್ಮಿ ಅಮೌಂಟೇ ಬಂದಿರೋದು ನನಗೆ. ಖುಷಿಯಾಗುತ್ತೆ. ಏನಪ್ಪ ಹೋಯ್ತಲ್ಲ, ಅದರಿಂದ ಏನಾದರೂ ಎಲ್ಲರಿಗೂ ಸಿಗ್ತಾ ಇದೆ, ನನಗೆ ಮಾತ್ರ ಸಿಗ್ತಾ ಇಲ್ವಲ್ಲ ಅಂದ್ಕೊಂಡಿದ್ದೆ. ಆದರೆ ಒಳ್ಳೆ ಟೈಮಲ್ಲಿ ಸಿಕ್ಕಿದೆ ನನಗೆ, ಯೂಸ್ ಆಗುವಂಥ ಟೈಮಲ್ಲಿ ಸಿಕ್ಕಿದೆ. ಯಾಕೆಂದರೆ ಇವಾಗ ಏನೋ ಒಂದು ಪ್ರಾಬ್ಲಮ್ ಇತ್ತು ನನಗೆ, ಸರಿನಾ? ಏನೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಬೇಕಿತ್ತು ನನಗೆ ಹಣ. ಏನಪ್ಪ ಮಾಡಲಿ, ಹಣನೇ ಇಲ್ವಲ್ಲ ಅಂದ್ಕೊಂಡಿದ್ದೆ. ಆದರೆ ನೋಡಿ, ದೇವರು ಎಲ್ಲಿಂದಾದರೂ ನಮಗೆ ಇದು ಮಾಡ್ತಾರೆ. ಯಾಕೆಂದರೆ ಅದಕ್ಕೇ ಹೇಳೋದು, ಟೈಮಲ್ಲಿ ಯಾರಿಗಾದರೂ ನಾವು ಸಹಾಯ ಮಾಡಿದ್ರೆ ನಮ್ಮ ಟೈಮಲ್ಲಿ ದೇವರೇ ಬಂದು ಸಹಾಯ ಮಾಡ್ತಾನೆ, ಅಲ್ಲಾನೇ ಬಂದು ನಮಗೆ ಸಹಾಯ ಮಾಡ್ತಾರೆ ಅನ್ನೋದು ನಿಜ ಅನಿಸುತ್ತೆ ಅಲ್ವಾ ಇದನ್ನೆಲ್ಲ ನೋಡಿದ್ರೆ.
ಕೆಲವೊಂದು ಟೈಮಲ್ಲಿ ಯಾರಿಗೂ ಊಟ ಇಲ್ಲ, ದುಡ್ಡಿಲ್ಲ, ಯಾರು ಕಷ್ಟ ಇದ್ದಾರೆ ಅಂಥವರಿಗೆ ನಾವು ಸಹಾಯ ಮಾಡಿದ್ರೆ ನಮಗೆ ಈ ಥರ ಕಷ್ಟದ ಟೈಮಲ್ಲಿ ನಮಗೆ ಯಾವತ್ತೂ ಕೂಡ ಅಲ್ಲ ನಮಗೆ ಕೈ ಬಿಡಲ್ಲ ಅಲ್ವಾ? ಅದಕ್ಕೋಸ್ಕರ ಹೆಲ್ಪ್ ಮಾಡಿ, ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ. ಕೆಲವರು ಎಷ್ಟೋ ಜನ ಬಡವರು ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಮಾಡಿ. ದುಡ್ಡಿರೋರು ಸಾಲ ಕೊಡಿ, ಬಡ್ಡಿ ಕೊಡ್ತೀನಿ, ಅದು ಕೊಡ್ತೀನಿ, ಒಂದೇ ತಿಂಗಳಲ್ಲಿ ಕೊಡ್ತೀನಿ, ಒಂದೇ ವಾರದಲ್ಲಿ ಕೊಡ್ತೀನಿ, ಎರಡೇ ದಿನದಲ್ಲಿ ಕೊಡ್ತೀನಿ ಅಂಥವ್ರು ಅಂದ್ಕೊಂಡು ಬರ್ತಾರೆ ನೋಡಿ. ಅಂಥವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಮನೆಗೆ ಬರ್ತಾರಾ, ಒಂದು ಲೋಟ ಟೀ ಕೊಡಿ, ಕಾಫಿ ಕೊಡಿ, ಇಲ್ಲ ಒಂದು ಲೋಟ ನೀರು ಕೊಡಿ, ನಮ್ಮ ಹತ್ರ ಇಲ್ಲ ಅಂತ ಹೇಳಿ ಕಳಿಸಿ ಅಷ್ಟೇ. ಅಂಥವ್ರಿಗೆ ಕೊಟ್ಟು ಕೆಟ್ಟವ್ರು ಆಗಲೇಬೇಡಿ. ನಿಮ್ಗೇನು ದುಡ್ಡು ಜಾಸ್ತಿ ಆಗಿದೆ ಅಂಥವ್ರಿಗೆಲ್ಲ ಕೊಟ್ಬಿಟ್ಟು ಅವ್ರ ಬಾಯಲ್ಲಿ ಕೊಡೋ ಟೈಮಲ್ಲಿ ಏನೇನೆಲ್ಲ ಮಾತು ಕೇಳಬೇಕು ಗೊತ್ತಾ? ಅಂಥವ್ರಿಗೆ ಯಾವತ್ತೂ ಕೊಡೋಕ್ಕೆ ಹೋಗಬೇಡಿ. ಮನೇಲಿ ಹಣ ಇದ್ದರೆ ಏನು ಕೊಳ್ದೋಗಲ್ಲ, ಸರಿನಾ? ಆರಾಮಾಗಿ ನೀವು ಬ್ಯಾಂಕಲ್ಲಿ ಹಾಕಿ, ಯಾವುದ್ರಲ್ಲಿ ಎಲ್ಲಾದರೂ ಇನ್ವೆಸ್ಟ್ ಮಾಡಿ, ಏನಾದರೂ ಮಾಡಿ, ಅಂಥವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಇದು ನಂದು ಸ್ವಂತ ಅನುಭವ ತುಂಬಾ ಆಗಿದೆ. ಅದಕ್ಕೋಸ್ಕರ ಹಣ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಇದಕ್ಕೆ ಏನಕ್ಕೆ ತೆಗೆದಿಟ್ಟಿದ್ದೀನಿ, ಬೇಕು 2000, ಅದಕ್ಕೋಸ್ಕರ ಇದು ಸರಿಯಾಗಿ ತೆಗೆದಿಟ್ಟಿದ್ದೀನಿ. ಎಷ್ಟು ಬಂದಿದೆ ಅಂತ ಎಲ್ಲರಿಗೂ ಕುತೂಹಲ ಇದೆಯಾ? ಎಷ್ಟು ಬಂದಿದೆ ಸಿಸ್ಟರ್ ಹೇಳಿ ಸಿಸ್ಟರ್, ಏನು ಇಷ್ಟು ಲೇಟ್ ಮಾಡ್ತಾಯಿದ್ದೀರಾ ಅಂತ ಅಂದರೆ, ಇದು ಒಂದು ಇಷ್ಟಿಡೋದ 1000, 2, 3, 4, 5, 6, 7, 8, 9, 9.5. 500 ರೂಪಾಯಿ ನಿನ್ನೆ ಏನಕ್ಕೆ ಖರ್ಚು ಮಾಡ್ಕೊಂಡಿದ್ದೀನಿ. ಇದು ಸೇರಿಸಿದ್ರೆ 10,000 ಅಂದ್ಕೊಳ್ಳಿ. ಇದರಲ್ಲಿ ಬಂದು 2000 ಇದೆ, ಸರಿನಾ? ಇದರಲ್ಲಿ ಬಂದು 2000 ಇದೆ. ಕೌಂಟ್ ಮಾಡಿ ತೋರಿಸ್ತೀನಿ. 2, 3, 4, 5, 6, 7, 8, 9, 10, 1000, 2000, ಸರಿನಾ? ಒಟ್ಟು ನನಗೆ 12,500 ಚಿಲ್ಲರೆ ಬಂದಿದೆ, ಸರಿನಾ? 12,500 ಚಿಲ್ಲರೆ ಬಂದಿದೆ ನನಗೆ. ಆಲ್ಮೋಸ್ಟ್ ಅಂದರೆ 6 ತಿಂಗಳದ್ದು ದುಡ್ಡು ಬಂದಿದೆ ನನಗೆ. ನಾನು ಹೋಯಿತು ಅಂತ ಬಿಟ್ಬಿಟ್ಟಿದೆ, ಆದರೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ, ಸರಿನಾ? ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ಇಷ್ಟು ಹಣ ನನಗೆ ಬಂದಿರೋದು. ಇಷ್ಟು ಹಣ ನೋಡಿ, 12,500 ಚಿಲ್ಲರೆ ನನಗೆ ಬಂದಿದೆ. ಅದರಲ್ಲಿ ನನಗೆ 12,000 ತೊಗೊಂಡೆ. 12,000 ತೊಗೊಂಡು 500 ಚಿಲ್ಲರೆ ಅಲ್ಲೇ ಬಿಟ್ಟಿದ್ದೀನಿ, ಯಾಕಂದರೆ ನೆಕ್ಸ್ಟ್ ಮಂತ್ ಬೇಕು ಅಂದರೆ ತೊಗೊಳ್ಳೋಣ ಅಂತ.
ತುಂಬ ಖುಷಿ ಆಗ್ತಾಯಿದೆ. 12,000ನ ನಿಜ ನನಗೆ ಬಂದಿದೆಯಾ ಅನಿಸ್ಬಿಡ್ತು ನನಗೆ. ಅಂದರೆ 12,000 ಅಂದರೆ 6 ತಿಂಗಳಿಂದ ನಾನು ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ, ಆ ಹಣ ನನಗೆ ಕರೆಕ್ಟಾಗಿ ಬಂದಿದೆ. ನನಗೆ ಪ್ರಾಬ್ಲಮ್ ಆಗೋಗಿದೆ, ಒಂದೇ ತಿಂಗಳು ಬಂದಿರಲಿಲ್ಲ. ನಾನು ಹೋಗಿ ಚೆಕ್ ಮಾಡಿ ಚೆಕ್ ಮಾಡಿ ಬರ್ತಾಯಿದೆ, ಬಂದಿರಲಿಲ್ಲ. ಹಾಗಾಗಿ ನಾನು ಸುಮ್ಮನಾಗಿದೆ. ಆದರೆ ಇವಾಗ ಬಂದಿರೋದು ನೋಡಿ ತುಂಬಾ ಖುಷಿ ಆಯಿತು. ಯಾರಿಗೂ ಕೂಡ ಮೋಸ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ತಿಂಗಳು 2 ತಿಂಗಳು ಲೇಟ್ ಆದರೂ ಕೂಡ ಏನು ಸರ್ಕಾರದವರು ಯಾರಿಗೂ ಕೂಡ ಮೋಸ ಮಾಡ್ತಾ ಇಲ್ಲ. ಅವರು ಕರೆಕ್ಟಾಗಿ ಅವರು ಏನು ಅವರ ಕೆಲಸ ಏನೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ತಿಂಗಳಲ್ಲ 2 ತಿಂಗಳಲ್ಲ, ನಾವು ಇದು ಮಾಡಿದ್ರು ಕೂಡ ಒಟ್ಟಿಗೆ ನಮಗೆ ಅಮೌಂಟ್ನ ಹಾಕ್ತಾ ಇದ್ದಾರೆ. ತುಂಬಾ ಖುಷಿಯಾಗುತ್ತೆ. ಇದರಿಂದ ಎಷ್ಟೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಕಷ್ಟದ ಸಮಯದಲ್ಲಿ ಇದನ್ನು ಕೂಡಿಟ್ಬಿಟ್ಟು ತಗೋತಾರೆ. ಇಲ್ಲಾಂದರೆ ಮನೆಗೆ ಏನಾದರೂ ವಸ್ತು ಬೇಕು ಅಂದರೆ ಅವರು ಅದರಿಂದನೇ ಕೂಡಿಟ್ಟು ತಗೋತಾರೆ. ಎಷ್ಟೋ ಹೆಣ್ಮಕ್ಳಿಗೆ, ತುಂಬ ಹೆಣ್ಮಕ್ಳು ಕಷ್ಟದಲ್ಲಿರೋರಿಗೆ ಇದು ಬರೋದ್ರಿಂದ ತಿಂಗಳು ತಿಂಗಳು ಕಾಯ್ತಾ ಇರ್ತಾರೆ, ಈ ಅಮೌಂಟ್ ಯಾವಾಗ ಬರುತ್ತೆ, ನಮ್ಮ ಕಷ್ಟ ನಿವಾರಿಸ್ಕೊಳ್ಳೋದಾ, ಇಲ್ಲ ಏನಕ್ಕಾದರೂ ಬೇಕಿದೆ ಅಂತ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಸರ್ಕಾರದವರು, ಸಿದ್ದರಾಮಯ್ಯ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಖುಷಿ ಆಗ್ತಾಯಿದೆ, ಸರಿನಾ? ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಇವಾಗ ನಾವು ಫ್ರೀಯಾಗಿ ಬಸ್ಸಲ್ಲಿ ಹೋಗೋದಾಗಲಿ, ತಿಂಗಳಿಗೆ ನಮಗೆ 2,000 ಸಿಕ್ಕೋದಾಗಲಿ, ಈ ಥರ ನೋಡಿ ಒಟ್ಟಿಗೆ ನನಗೆ ಅಮೌಂಟ್ ಸಿಕ್ಕಿದೆ. ತುಂಬ ತುಂಬಾ ಖುಷಿ ಆಗ್ತಿದೆ. ನಿಮಗೆಲ್ಲ ಎಷ್ಟೆಷ್ಟು ತಿಂಗಳು ಅಮೌಂಟ್ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಹೇಳಿ ಎಷ್ಟೆಷ್ಟು ತಿಂಗಳದ್ದು ಅಮೌಂಟ್ ಬರ್ತಾಯಿದೆ, ಇಲ್ಲ ತಿಂಗಳು ತಿಂಗಳು ಬರ್ತಾ ಇದೆಯಾ, ಇಲ್ಲ ನನ್ನಂಗೆ ಸ್ಟಾಪ್ ಆಗಿ ಮತ್ತೆ ನಿಮಗೆ ಬರ್ತಾ ಇದೆಯಾ, ಇಲ್ಲ ನನ್ನಂಗೆ ನೀವೇನಾದರೂ ಸ್ಟಾಪ್ ಆಗೋಗಿದೆ ಅಂತ ಬಿಟ್ಬಿಟ್ಟಿದ್ದೀರಾ, ಮತ್ತೆ ಹೋಗಿ ಚೆಕ್ ಮಾಡಿಲ್ವಾ? ಫಸ್ಟ್ ಹೋಗಿ ಚೆಕ್ ಮಾಡಿ, ನಿಮಗೂ ಕೂಡ ಬಂದಿರುತ್ತೆ. ಯಾವುದೇ ರೀತಿ ಮೋಸ ಇಲ್ಲ, ಇದು ಬಂದಿರುತ್ತೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Thank you so much. ಈ ಖುಷಿಯಾದ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಂತ ನಾನು ಈ ವಿಡಿಯೋ ಮಾಡಿದ್ದು, ಬೇರೆ ಏನೂ ಇಲ್ಲ, ಏನು ಅನ್ಕೋಬೇಡಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Thank you so much.